ಇವತ್ತಿನ ಈ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಲೋಕದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಭಯ ಇರುತ್ತೆ. ಸತ್ಯವೇದ ಪುಸ್ತಕದಲ್ಲೂ ಒಬ್ಬ ಭಕ್ತನಿಗೆ ಒಂದು ಭಯ ಕಾಡತೊಡಗಿತು. ಹಾಗಾದರೆ ಆ ವ್ಯಕ್ತಿ ಯಾರಾಗಿದ್ದ, ಯಾವ ಭಯದಲ್ಲಿ ಅವನು ಹಾದು ಹೋಗುತ್ತಿದ್ದನು ಎಂಬುದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಈಸಾಕನು. ಈಸಾಕನ ಕಾಲದಲ್ಲೂ ಒಂದು ಘೋರವಾದ ಬರಗಾಲ ಕನಾನ್ ದೇಶಕ್ಕೆ ಬಂದಿತು. ಆಗ ಈಸಾಕನು ಫಿಲಿಷ್ಟಿಯರ ಅರಸನಾದ ಅಬೀಮೆಲೆಕನ ಬಳಿಗೆ ಗೆರಾರ್ಗೆ ಹೋದನು. ಅಲ್ಲಿ ದೇವರು ಅವನಿಗೆ ದರ್ಶನ ಕೊಟ್ಟು, ನೀನು ಐಗುಪ್ತ ದೇಶಕ್ಕೆ ಇಳಿದು ಹೋಗಬೇಡ, ನಾನು ಹೇಳುವ ಈ ದೇಶದಲ್ಲೇ ನೀನು ವಾಸ ಮಾಡಬೇಕು, ನೀನು ಈ ದೇಶದಲ್ಲಿ ಪ್ರವಾಸಿಯಾಗಿರು. ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನಗೂ ನಿನ್ನ ಸಂತತಿಯವರಿಗೂ ಈ ಪ್ರದೇಶಗಳನ್ನೆಲ್ಲ ಕೊಡುವೆನು. ಈಸಾಕನು ದೇವರ ಮಾತಿನಂತೆ ಗೆರಾರ್ನಲ್ಲಿ ವಾಸವಾಗಿದ್ದನು. ಆ ದೇಶದಲ್ಲಿ ಬರಗಾಲ ಘೋರವಾಗಿರುವಂಥ ಸಂದರ್ಭದಲ್ಲಿ ಈಸಾಕನು ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ದೇವರು ಅವನನ್ನು ಅಭಿವೃದ್ಧಿಪಡಿಸಿದನು. ಅವನ ಐಶ್ವರ್ಯವು ದಿನೇ ದಿನೇ ಹೆಚ್ಚಿದ್ದರಿಂದ ಬಹು ಧನವಂತನಾದನು. ಇವತ್ತಿನ ಸಂದೇಶ ಭಾಗಕ್ಕಾಗಿ ನಾನು ಆರಿಸಿಕೊಂಡಂಥ ಸನ್ನಿವೇಶ, ಸಂದರ್ಭ ಇದಾಗಿದೆ. ಇದರ ಮೇಲೆ ದೇವರು ನಮಗೊಂದೊಳ್ಳೆ ಸಂದೇಶವನ್ನು ಈಗ ನೀಡಲಿದ್ದಾರೆ. ನಾವೆಲ್ಲರೂ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಸಂದೇಶಕ್ಕಾಗಿ ನಾನು ಆರಿಸಿಕೊಂಡಂತಹ ಈ ಒಂದು ಸನ್ನಿವೇಶ ಸತ್ಯವೇದ ಪುಸ್ತಕದಿಂದ ಆದಿಕಾಂಡ 26ನೇ ಅಧ್ಯಾಯದಿಂದ. ಈ ಒಂದು ಅಧ್ಯಾಯವನ್ನು ನೀವು ಓದಿ ನೋಡಿ, ಅದರಲ್ಲಿ ಇನ್ನೂ ಕೂಲಂಕುಷವಾಗಿ ಈಸಾಕನ ಬಗ್ಗೆ, ಆ ಬರಗಾಲದ ಬಗ್ಗೆ ವಿವರವಾಗಿ ಉಲ್ಲೇಖಿಸಲಾಗಿದೆ. ಈ ಸಂದೇಶದ ಮೊದಲನೇ ಅಂಶ ಇದಾಗಿದೆ. ಆದಿಕಾಂಡ 26ನೇ ಅಧ್ಯಾಯ 3ನೇ ವಚನ, ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿ ಪಡಿಸುವೆನು.
ಈ ಒಂದು ಮಾತಿನ ಮೂಲಕ ದೇವರು ಇಸಾಕನನ್ನು ಬಲಪಡಿಸಿ ಆ ಬರಗಾಲ ಇರುವಂಥ ಗೆರಾರ್ ಸ್ಥಳದಲ್ಲೇ ವಾಸ ಮಾಡುವಂತೆ ತಿಳಿಸುತ್ತಾರೆ. ಅದರಂತೆ ಇಸಾಕನು ಅಲ್ಲಿ ವಾಸ ಮಾಡಿದನು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಯಾವಾಗ ದೇವರು ನಮ್ಮ ಜೊತೆ ಇರ್ತಾರೋ ಆವಾಗ ಎಂಥ ಸಮಸ್ಯೆಗಳೇ ಬರಲಿ, ಎಂಥ ಘೋರವಾದ ಬರಗಾಲ ಬಂದರೂ ಸಹ ನಮ್ಮನ್ನು ಬಾಧಿಸೋದಿಲ್ಲ. ಗೆರಾರ್ ಪ್ರದೇಶದಲ್ಲಿ ಇರುವಂಥ ಎಲ್ಲ ಜನರನ್ನು ಆ ಬರಗಾಲ ಬಾಧಿಸಿತು. ಆದರೆ ಆ ಬರಗಾಲ ಇಸಾಕನನ್ನು ಮುಟ್ಟಲಿಲ್ಲ, ಇಸಾಕನನ್ನು ಬಾಧಿಸಲಿಲ್ಲ. ಯಾಕೆಂದರೆ ದೇವರು ಅವನ ಜೊತೆಯಲ್ಲಿ ಇದ್ದರು. ಈ ಸಂದೇಶದ ಎರಡನೆಯ ಅಂಶ ಇದಾಗಿದೆ. ಕನಾನ್ ದೇಶದ ವಾಸಿಗಳಿಗೆಲ್ಲ ಬರಗಾಲ. ಆ ಬರಗಾಲದಲ್ಲೂ ಇಸಾಕನಿಗೆ ಮಾತ್ರ ಸುಗ್ಗಿಕಾಲ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಯಾರ ಜೀವನದಲ್ಲಿ ದೇವರಿರ್ತಾರೋ ಅವರ ಜೀವನ ಎಂತಹ ಬರಗಾಲದಲ್ಲೂ ಸಮೃದ್ಧಿಯಾಗಿ ಇರುತ್ತದೆ. ಎಂಥ ಬರಗಾಲದಲ್ಲೂ ಅವರು ಸುಗ್ಗಿಯನ್ನೇ ಕೊಯ್ಯುತ್ತಾರೆ. ಈಗ ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಲೋಕವೆಲ್ಲ ಬರಗಾಲವನ್ನೇ ದೃಷ್ಟಿಸುತ್ತಿದೆ, ಆದರೆ ಇಸಾಕನು ಮಾತ್ರ ಆ ಬರಗಾಲದಲ್ಲಿ ದೇವರನ್ನು ದೃಷ್ಟಿಸಿದ, ದೇವರ ದರ್ಶನವನ್ನೇ ದೃಷ್ಟಿಸಿ ಮುಂದೆ ಸಾಗಿದ. ಆದ್ದರಿಂದಲೇ ಆ ಬರಗಾಲದಲ್ಲೂ ಸುಗ್ಗಿ ಕಾಲವನ್ನು ಆಚರಿಸಿದ. ಈಗ ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ನಾವು ಹೋಗೋಣ. ಆ ಬರಗಾಲದಲ್ಲೂ ಇಸಾಕನು ಅದೇ ಬರಗಾಲವಿರುವಂಥ ಸ್ಥಳದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು. ದೇವರ ದರ್ಶನದ ಮೇರೆಗೆ ಮುಂದೆ ಹೆಜ್ಜೆ ಹಾಕುತ್ತಾ ಆ ಬರಗಾಲದಲ್ಲೂ ತಾನು ಬಿತ್ತುವಂಥ ಪ್ರಯತ್ನವನ್ನು ಮಾಡಿದ. ಅಂದರೆ ಆ ಬರಗಾಲದಲ್ಲಿ ಇಸಾಕನು ಬೀಜ ಬಿತ್ತುವಂಥ ಸಂದರ್ಭದಲ್ಲಿ ದೇವರ ದರ್ಶನವನ್ನು ಆಧಾರ ಮಾಡಿಕೊಂಡು ತನ್ನ ಬೀಜವನ್ನು ಬಿತ್ತಿದ. ಇನ್ನು ಕ್ಲುಪ್ತವಾಗಿ ಹೇಳಬೇಕಾದರೆ, ದೇವರು ನನ್ನನ್ನು ಆಶೀರ್ವದಿಸುತ್ತಾರೆ ಎಂದು ನಂಬಿ ಅದನ್ನೇ ಧ್ಯಾನಿಸಿ ಆ ಬರಗಾಲದಲ್ಲಿ ಬೀಜವನ್ನು ಬಿತ್ತಿದ. ಆದ್ದರಿಂದಲೇ ಅದೇ ವರ್ಷದಲ್ಲಿ 100ರಷ್ಟು ಫಲವನ್ನು ಅನುಭವಿಸಿದ. ದೇವರ ಮಾತನ್ನು ನಂಬಿದ, ಆ ಮಾತನ್ನು ಸ್ವೀಕರಿಸಿದ, ಅದನ್ನೇ ಹಿಡಿದು ತನ್ನ ಕಾರ್ಯವನ್ನು ಮಾಡಿದ. ಹಾಗೂ ದೇವರ ಮಾತಿಗೆ ವಿಧೇಯನಾದ, ದೇವರ ಮಾತಿನಂತೆ ನಡೆದನು, ದೇವರ ಮಾತಿನಲ್ಲೇ ಜೀವಿಸಿದನು. ಆದ್ದರಿಂದಲೇ ಆ ಬರಗಾಲದಲ್ಲೂ ಸಮೃದ್ಧಿಯಾದಂಥ ಜೀವನವನ್ನು ಜೀವಿಸಿದನು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನೀನು ಇವತ್ತು ಯಾವ ಬರಗಾಲದಲ್ಲಿ ಹಾದು ಹೋಗುತ್ತಿದ್ದೀಯಾ?
ದೇವರು ನಿನಗೆ ಕೊಟ್ಟಿರುವಂಥ ತಲಾಂತು ಎಂಬ ಬೀಜವನ್ನು ದೇವರು ಖಂಡಿತವಾಗಿ ನಿನ್ನನ್ನು ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆಯಿಂದ ಈ ಮಾತನ್ನು ಧ್ಯಾನಿಸಿ ನಿನ್ನ ತಲಾಂತು ಎಂಬ ಬೀಜವನ್ನು ಬಿತ್ತು. ಆಗ ಖಂಡಿತ 100ರಷ್ಟು ಸುಗ್ಗಿಯನ್ನು ನೀನು ಸಹ ನಿನ್ನ ಜೀವನದಲ್ಲಿ ಕೊಯ್ಯುತ್ತಿ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತು ಈ ಸಂದೇಶವನ್ನು ಬೋಧಿಸುತ್ತಿರುವಂಥ ನನ್ನ ಜೀವನ ಸಹ ಬರಗಾಲದಲ್ಲಿ ಹಾದು ಹೋಗುತ್ತಿದೆ. ಆದರೆ ದೇವರು ನನಗೆ ಈ ವಾಕ್ಯದ ಮೂಲಕ ಬಲಪಡಿಸಿದರು. ಹಾಗೂ ಈ ಒಂದು ವಾಕ್ಯ ಎಂಬ ಬೀಜವನ್ನು ನಂಬಿಕೆಯಿಂದ ಬಿತ್ತಲು ನನಗೆ ಆಜ್ಞಾಪಿಸಿದರು. ಅದೇ ರೀತಿ ನಾನು ಸಹ ಈ ವಾಕ್ಯ ಎಂಬ ಬೀಜವನ್ನು, ಈ ತಲಾಂತನ್ನು ದೇವರು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆಯಿಂದ, ನಿರೀಕ್ಷೆಯಿಂದ ಬಿತ್ತುತ್ತಾ ಇದ್ದಾನೆ. ಹಾಗೂ 100ರಷ್ಟು ಸುಗ್ಗಿಯನ್ನು ನಾನು ಸಹ ಕೊಯ್ದೇ ಕೊಯ್ಯುತ್ತೇನೆ. ಯಾಕೆಂದರೆ ಈಸಾಕನ ಜೀವನದಲ್ಲಿ ಇದ್ದಂಥ ಅದೇ ದೇವರು ನನ್ನ ಜೀವನದಲ್ಲೂ ಸಹ ಇದ್ದಾರೆ. ಈಸಾಕನನ್ನು ಆಶೀರ್ವದಿಸಿದಂಥ ದೇವರು ನನ್ನನ್ನು ನಿನ್ನನ್ನು ಸಹ ಖಂಡಿತವಾಗಿ ಅವರ ಮಾತಿನಂತೆ ವಿಧೇಯರಾಗಿ ನಡೆದಾಗ ಖಂಡಿತವಾಗಿ ಅವರು ಆಶೀರ್ವದಿಸುತ್ತಾರೆ.